ಹೆತ್ತ ಮಗನಿಂದಲೇ ತಾಯಿಯ ಮೇಲೆ ಅತ್ಯಾಚಾರ ಅಮಾನವೀಯ ಘಟನೆ. ಚಿಕ್ಕಬಳ್ಳಾಪುರದಲ್ಲಿ ಹೆತ್ತ ಮಗನಿಂದಲೇ ತಾಯಿಯ ಮೇಲೆ ಅತ್ಯಾಚಾರ ಅಮಾನವೀಯ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ಚನ್ನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಬೆಂಗಳೂರಿನಲ್ಲಿ ಹೊತ್ತಿ ಉರಿದ ಎಲೆಕ್ಟ್ರಿಕ್ ಬಸ್ ವಿಕೃತ ಕಾಮುಕನಾದ ಅಶೋಕ್ ತನ್ನ ವೃದ್ಧ ತಾಯಿಯ ಮೇಲೆ ಅತ್ಯಾಚಾರ ಎಸಗಿದ್ದಾನೆ. ಅತ್ಯಾಚಾರ ಬಳಿಕ ತಾಯಿಯ ಮೇಲೆ ಹಲ್ಲೆ ನಡೆಸಿ ತಿಪ್ಪೆಗೆ ಎಸೆದು ಪರಾರಿಯಾಗಿದ್ದಾನೆ. ತೀವ್ರ ಅಸ್ವಸ್ಥಗೊಂಡ ವೃದ್ಧ ತಾಯಿಯನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದು, ಪರಾರಿಯಾಗಿದ್ದ ಆರೋಪಿ ಅಶೋಕ್ನನ್ನ ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದು, ಸ್ಥಳಕ್ಕೆ ಡಿವೈಎಸ್ಪಿ ಶಿವಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಮಲ್ಕೊಂಡಿದ್ರು. ನನ್ನ ಹೆಸರು ಶ್ರೀನಿವಾಸ ಅಂತ.
ಹಾಂ.
ಮಲ್ಕೊಂಡಿದ್ರೆ ಇವು ನಮ್ಮ ತಾಯಿನೂ ಅವನು ಕಿತ್ಲಾಡ್ತಿದ್ರು ಆಚೆ ಕಡೆ.
ಹ್ಞೂ. ಹಾಂ.
ಆಚೆ ಕಡೆ ಯಾವಾಗಲೂ ಕಿತ್ಲಾಡಂಗೆ ಕಿತ್ಲಾಡ್ತಾವ್ರೆ ಅನ್ಕೊಂಡಿದ್ವಿ ನಾವು.
ಹ್ಞೂ.
ಅವನು ಕರ್ಕೊಂಡೋಗಿ ಬಟ್ಟೆಲೆಲ್ಲ ಬಿಚ್ಚಾಕ್ಬಿಟ್ಟು ತಿಪ್ಪೆಗೆ ಎಳ್ಕೊಂಡೋಗಿ ಆ ಥರ ಈ ಥರ ಮಾಡವನೆ.
ಹ್ಞೂ. ಯಾರು?
ನನ್ನ ತಮ್ಮ.
ಹ್ಞೂ. ಏನಾಯ್ತು ಅವನು?
ಅಶೋಕ ಅಂತ.
ಅಶೋಕ. ಮತ್ತೆ ರಾತ್ರಿ ಏನೇನಾಯಿತು ಮತ್ತೆ ಇನ್ಯಾರು ಗೊತ್ತು?
ಅದೇ ನಾವು ಅಷ್ಟೇ ಬೆಳಗ್ಗೆ ನೋಡಿದ್ದೀವಿ. ನೋಡಿದ್ರೆ ಈ ಥರ ಏನಮ್ಮ ಅಂದರೆ ಈ ಥರ ಮಾಡವನೆ, ಈ ಥರ ಮಾಡವನೆ ಅಂತ ಹೇಳ್ತಾರೆ.
ಹ್ಞೂ.
ಆಯಮ್ಮ ನಮ್ಗೆ ಆಯಮ್ಮ ಹೇಳಂಗೆ ನಮ್ಗೆ ಗೊತ್ತಾಯಿತು.
ನಿಮ್ಗೆ ಹೆಂಗೆ ಗೊತ್ತಾಯ್ತು? ಹ್ಞೂ.
ನಮ್ಮ ಮನೆಯಲ್ಲೇ ಇದ್ರ, ಆಚೆ ಎಲ್ಲಾದ್ರೂ ಇದ್ರ ಅವರು?
ಮನೆಯಲ್ಲಿದ್ದರು.
ಅವಡೆ ಏಂ ಚೊಪ್ಪು ಎಲ್ಲಿದ್ದ ಅವನು, ಏನು ಮಾಡ್ತಾ ಇದ್ದ ಅವನು, ಏನೇನು ಮಾಡಿದ
ಮನೆ ಮುಂದೆ ಬಟ್ಟೆ ಬಿಚ್ಚಾಕ್ಬಿಟ್ಟು ಅವನು ಮನೆ ಮುಂದೆ ಬಟ್ಟೆ ಬಿಚ್ಚಾಕ್ಬಿಟ್ಟು ಅಂಡರ್ವೇರ್ ಸಮೇತ ನಿಕ್ಕರ್ ಬಿಚ್ಚಾಕ್ಬಿಟ್ಟು ಆಯಮ್ಮನ್ನ ಎಳ್ಕೊಂಡು ಹೋಗಿ ರೇಪ್ ಮಾಡವನು.
ಹ್ಞೂ. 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 ಯಾರನ್ನ?
ನಮ್ಮ ತಾಯಿನ.
ಹ್ಞೂ. ಅವ್ರಿಗೇನಾಗಬೇಕು?
ತಾಯಿ ಆಗ್ಬೇಕು ಅವನಿಗೂ.
ಹ್ಞೂ.
ಎದೆ ಎಲ್ಲ ಕೊಚ್ಚಾಕ್ಬಿಟ್ಟು
ಹ್ಞೂ.
ಈ ಥರ ಮಾಡವನು. ತಲೆ ಎಲ್ಲ ಹೊಡೆದಾಕ್ಬಿಟ್ಟು ಇವೆಲ್ಲ ಗಾಯ ಮಾಡಿಬಿಟ್ಟು ಎದೆ ಎಲ್ಲ ಗುದ್ಬಿಟ್ಟು ಈ ಥರ ಮಾಡವನೆ.
ಹ್ಞೂ. ಹ್ಞೂ. ಇನ್ಯಾರಿಗೆ ನಿಮ್ಮ ಅಪ್ಪ?
ನಮ್ಮ ಅಪ್ಪ ಮಲ್ಕೊಬಿಟ್ಟವ್ರೆ. ಫುಲ್ಲಾಗಿ ಎಣ್ಣೆ ಕುಡಿಸ್ಬಿಟ್ಟು ನಮ್ಮ ಅಪ್ಪನ ಮಲಗಿಸಿಬಿಟ್ಟವನೆ.
ಹ್ಞೂ.
ಕಿತ್ಲಾಡ್ತಿದ್ರು. ಅಲ್ಲಿಗೂ ನಾನು ಕಿತ್ಲಾಡ್ತಾವ್ರ ಅಂತಂದರೆ ನಮ್ಮ ಹೆಂಗಸ್ರು ಇದ್ಕೊಂಡು ನೀನು ಹೋಗಬೇಡ, ಯಾವಾಗಲೂ ಕಿತ್ಲಾಡೋದವರು, ಅವ್ರ ಕತೆ ಬೇಡ, ಬಿಟ್ಬಿಟ್ಟಿದ್ದೀವಿ, ಬೇಡ ನೀನು ಹೋಗಬೇಡ ಅಂತ ನಮ್ಮ ಹೆಂಗಸ್ರು ಹೇಳಿದ್ದು.
ಹ್ಞೂ. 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 ಎಷ್ಟೊತ್ತಲ್ಲಿ ಆಗಿದ್ದು ಇದು ಗಲಾಟೆ?
ನಾವು 10 ಗಂಟೆಯಲ್ಲಿ ಕೇಳಿಸ್ಕೊಂಡಿದ್ದು.
ಹ್ಞೂ. ಹ್ಞೂ.
ಅವನಿಗೆ ಉರು ಶಿಕ್ಷೆ ಆಗ್ಬೇಕು.
ಹ್ಞೂ.
ಅವನಂತೂ ಊರಾಗ ಬರಬಾರ್ದು. ಅವನು ಊರಾಗ್ರೆಲ್ಲ ಇವ್ರು ಬೈತಾವ್ರೆ, ಇದೇ ಫಸ್ಟು ಮಾಡಿರೋದು ನಮ್ಮ ಏರಿಯಾದಲ್ಲಿ ಈ ಥರ ಅಂತ ಬೈತಾವ್ರೆ.
ಹ್ಞೂ.
ಅವನು ಊರಾಗಂತೂ ಕರ್ಸ್ಬೇಡ.
ಮೊದಲೇನಾದರೂ ಗಲಾಟೆ ಆಗಿತ್ತಾ?
ಮೊದಲೇ ಗಲಾಟೆ ಐತೆ, ಇನ್ನೂ ಕೇಸ್ ನಡೀತೈತೆ ನಮ್ಮದು.
ಹ್ಞೂ. ಏನು ಕೇಸ್ ನಡೀತಾ?
ನಂದು ತಲೆ ಹೊಡೆದಾಕ್ಬಿಟ್ಟು ಕತ್ತು ಕುಯ್ದವನೆ ನನಗೆ.
ಹ್ಞೂ. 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 ಹ್ಞೂ.
ಏನಕ್ಕೋಸ್ಕರ?
ಇವು ಕುಡಿದ್ಬಿಟ್ಟು ಕಿತ್ಲಾಡ್ತಾ ಇದ್ರು.
ಹ್ಞೂ.
ನಾನು ಸುಮ್ಮನೆ ಹೋಗಿ ಏನು ಕಿತ್ಲಾಡ್ತಾರೆ ಯಾವಾಗಲೂ ಅಂದಿದ್ದಕ್ಕೆ ಈ ದೊಣ್ಣೆ ತಗೊಂಡು ತಲೆ ಹೊಡೆದಾಕ್ಬಿಟ್ಟು ನನಗೆ ಪ್ರಜ್ಞೆ ಇರಲಿಲ್ಲ, ಬಿದ್ದೋಗಿದೆ.
ಹ್ಞೂ ಹ್ಞೂ. ಹ್ಞೂ.
ಕುಡ್ಗೋಲು ತಗೊಂಡು ಕೆಳಗಡೆ ಮಲಸ್ಕೊಂಡು ಕತ್ಕೊಯ್ದವನು ಅವನು ನನಗೆ.
ಹ್ಞೂ. ಎಷ್ಟು ವರ್ಷ ಆಯ್ತು? ಯಾವಾಗ?
ಇನ್ನೂ ಒಂದು 6 ತಿಂಗಳು 5 ತಿಂಗಳಾಯಿತು.
ಹ್ಞೂ.
ಇನ್ನು ಮೊನ್ನೆ ಬೇಲಾಗಿದ್ದು.
ಅವಾಗ ನಿಮ್ಮಮ್ಮ ಅವನಿಗೆ ಸಪೋರ್ಟ್ ಬರ್ತಾಯಿದ್ರಲ್ಲ, ನನ್ನ ಮಗನ ಯಾಕೆ ಅರೆಸ್ಟ್ ಮಾಡಿದ್ರಿ ಅಂತ.
ನಮ್ಮಪ್ಪ ನಮ್ಮಪ್ಪ ಸೀಮೆಣ್ಣೆ ತಗೊಂಡು ಪೆಟ್ರೋಲ್ ತಗೊಂಡು ಇಲ್ಲಿ ಬಂದಿದ್ರು.
ಹ್ಞೂ. ಅದೇನೆ ಬಂದಿದ್ರಲ್ಲ. ಹ್ಞೂ. ಅವಾಗ ಅವನಿಗೆ ಸಪೋರ್ಟ್ ಮಾಡಿದ್ರಲ್ಲ, ಈಗ ಅವರೇ ಅನ್ಭೋಗ್ತಾರೆ.
ಅವರೇ ಅನುಭವಿಸ್ತಾವ್ರೆ. ಅವ್ರಿಗೆ ಅವನ್ನ ಸಪೋರ್ಟ್ ಮಾಡಿ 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 ಇವಾಗ ಲಾಸ್ಟ್ಗೆ ಅವನು ಸಾಯ್ಸಾಕ್ತಾನೆ ತಾಯಿ ತಂದೆನ ಕುಡಿದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ.
ಯಾವ.